ರಿಟರ್ನ್ ಮಾಡ್ತಾ ಇದ್ದೀನಿ, ರಿಟರ್ನ್ ಮಾಡ್ತಾ ಇದ್ದೇನೆ, ಮಾಡ್ತಾ ಇದ್ದೇನೆ. ಹ್ಮ್ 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 ಹ್ಮ್.
ತಿಂಗಳಿಗೆ ಒಂದು ನಾಲ್ಕು ಜನ ಅಂತೂ ಮಿನಿಮಮ್, ತಿಂಗಳಿಗೆ ನಾಲ್ಕು ಜನ ಮಿನಿಮಮ್ ನಾನು ಭೇಟಿ ಆಗ್ತಿದ್ದೆ.
ಹೋಗಿದ್ರಿ, ಭೇಟಿ ಆಗ್ತದೆ.
ಹ್ಮ್.
ಅವಾಗೇನು ಫಲಕಾರಿ ಆಗ್ಲಿಲ್ಲ, ಜಾಸ್ತಿ ಆಯ್ತು.
ಜಾಸ್ತಿನೇ ಆಗೋದು, ಜಾಸ್ತಿ ಆಗೋದು.
ಎಷ್ಟು ಹಣ ಖರ್ಚು ಮಾಡಿದ್ರಿ?
ಭಾಳ ಅತಿ ಕಡಿಮೆ ಅಂದ್ರೆ ನೀವು ಒಬ್ರೇ.
ಹಾ
ಎಲ್ಲರೂ ಜಾಸ್ತಿ ಮೂವತ್ತು ನಲವತ್ತು ಐವತ್ತು ಲಕ್ಷ ಹಿಂಗೆಲ್ಲ ಮಾಡಿದೀನಿ.
ಹ್ಮ್. ನಾನು ಹತ್ತರಿಂದ ಶೂನ್ಯ ಹೇಳ್ತೀನಿ. ಈ ದೇಹದಲ್ಲಿರುವಂತಹ ಆತ್ಮ ನನ್ನ ಜೊತೆಗೆ ಮಾತಾಡಬೇಕು. ಹತ್ತು, ಒಂಬತ್ತು, ಎಂಟು, ನಾಲ್ಕು, ಒಂದು, ಶೂನ್ಯ. ಈ ದೇಹದಲ್ಲಿ ಒಂದು ಬೇರೆ ಆತ್ಮ ಇದೆ. ಆ ಆತ್ಮ ಯಾವುದು ಅನ್ನೋದು ನನಗೆ ಹೇಳಬೇಕು. ಹಾಲೇಶ್ ಅವರ ದೇಹದಲ್ಲಿರುವಂತಹ ಆತ್ಮ ಯಾವುದು? ಹಾಲೇಶದಲ್ಲಿ ಒಂದು ಆತ್ಮ ಇದೆ. ಈಗ ಯಾವುದೋ ಒಂದು ಶಕ್ತಿಯನ್ನು ನಿಮ್ಮ ಮನೆಗೆ ಕಳಿಸಿದ್ದಾರೆ, ನಿಮ್ಮ ದೇಹದಲ್ಲಿ ಕಳಿಸಿದ್ದಾರೆ. ಯಾವುದದು ಆತ್ಮ? ಯಾವುದು? ನನ್ನ ಜೊತೆಗೆ ಮಾತಾಡಬೇಕು, ಮಾತಾಡಬೇಕು. ಏನ್ ಹೆಸರು? ಏನ್ ಹೆಸರು? ಹಾಲೇಶ್ ಅವರ ದೇಹದಲ್ಲಿರುವಂತಹ ಆತ್ಮದ ಹೆಸರೇನು ಹೇಳಬೇಕು. ನೋಡಿ, ಯಾರು, ಏನ್ ಹೆಸರು? ಮಾತಾಡಲಿಕ್ಕೆ ಬರ್ತದೆ. ನಿಮ್ಮ ಗಂಟಲಿಗೆ, ಬಾಯಿಗೆ, ನಾಲಿಗೆಗೆ ನಾನು ಫ್ರೀಡಮ್ ಕೊಟ್ಟಿದ್ದೀನಿ. ಏನಿದೆ ಇದು? ಹೆಸರೇನು? ನಿನ್ಗೆ ಯಾರ ಮಾಟ ಮಾಡಿಸಿ ನಿನ್ನ ದೇಹದಲ್ಲಿ ಕಳಿಸಿದ್ದಾರೆ? ಏನ್ ಹೆಸರು? ಕಳಿಸಿದವರ ಹೆಸರೇನು? ಯಾರು ಕಳಿಸಿದ್ದಾರೆ ಹೇಳು, ಹೇಳಲಿಕ್ಕೆ ಬರ್ತದ ನೋಡು. ನಿಮ್ಗೆ ಶಕ್ತಿ ಕೊಡ್ತಾ ಇದ್ದೀನಿ. ನಿನ್ನ ಮೇಲೆ Vamachar ಮಾಡಿದವರು, ನಿಮ್ಮ ಮೇಲೆ ಕೆಟ್ಟ ಬಯಸುವವರು ಅವ್ರು ಯಾರು? ಯಾರು ನಿನ್ನ ಮೇಲೆ Vamachar ಮಾಡಲಿಕ್ಕೆ ಪ್ರೇರೇಪಣೆ ಮಾಡಿದ್ದಾರೆ?
ಹೇಳಬೇಕು. ಯಾರು ಕಳಿಸಿದ್ದಾರೆ ನಿನಗೆ? ಹೇಳು. ಧ್ವನಿ, ನನ್ನ ಬಾಯಿಗೆ ಸ್ವತಂತ್ರ ಕೊಟ್ಟಿದ್ದೇನೆ, ಮಾತಾಡು, ಮಾತಾಡು, ಮಾತಾಡು. ಅವರನ್ನು ನಾಶ ಮಾಡಲು ಕಳಿಸಿದ್ದಾರೆ, ಹೌದಾ? ಕಳಿಸಿದ್ದಾರೆ, ಹೌದಾ? ಬಾಯಿಲಿ ಹೇಳಬೇಕು, ಬಾಯಿಲಿ ಹೇಳಬೇಕು, ಬಾಯಿಲಿ ಹೇಳಬೇಕು. ಯಾರು ಕಳಿಸಿದ್ದಾರೆ? ಯಾರು ಕಳಿಸಿದ್ದಾರೆ? ಹೇಳಬೇಕು, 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 ಹೇಳಬೇಕು. ನನಗೆ ಬಾಯಿಯಿಂದ ಹೇಳಬೇಕು, ಬಾಯಿಯಿಂದ ಹೇಳಬೇಕು, ನನ್ನ ಶಬ್ದದಿಂದ ಹೇಳಬೇಕು. ನಿನ್ನ ಮೇಲೆ Vamachar ಮಾಡಿದ್ದಾರೆ ಯಾರು? ಯಾರು? ಮಾತಾಡಿ, ಮಾತಾಡು, ಮಾತಾಡು, ಮಾತಾಡು. ಶಬ್ದ ಇದೆ, ಬರುತ್ತದೆ, ಬರುತ್ತದೆ. ಸ್ವರ ಬರಲಿ, ಹೊರಗೆ ಬರಲಿ, ಹೊರಗೆ ಬರಲಿ, ಸ್ವರ, ಸ್ವರ ಹೊರಗೆ ಬರಲಿ, ಹೊರಗೆ ಬರಲಿ, ಹೊರ ಬರಲಿ, ಬರಲಿ, ಹೊರಗೆ ಹೊರಗೆ ಬರಲಿ. ಹಾ, ಏನು? ಮಾತಾಡು, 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 ಮಾತಾಡಬೇಕು, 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 ಮಾತಾಡಬೇಕು. ಹೇಳು, ಮಾತಾಡು, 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 ಮಾತಾಡಬೇಕು. ಮಾತಾಡೋದಿಲ್ವಾ? ಮಾತಾಡಲಿಲ್ಲ ನೋಡು, ನಾನು ಮಂತ್ರ ಮಂತ್ರ ಮಂತ್ರದ ನೀರು ಹಾಕ್ತೇನೆ, ಮಂತ್ರದ ನೀರು ಹಾಕ್ತೇನೆ. ಬೇಗ ಮಾತಾಡಬೇಕು. ಹ್ಮ್, ಮಾತಾಡು. ಯಾರು ನೀನು? ಯಾರು ನೀನು? ಯಾರು ಕಳಿಸಿದ್ದಾರೆ? ಯಾರು ಕಳಿಸಿದ್ದಾರೆ? ಬರ್ಬೇಕು, ಬರ್ಬೇಕು, ಜೋರಾಗಿ. ಹಾ, ಒಳಗಿಂದ ಬರ್ಲಿ, ಗಂಟಲಿಂದ ಬರ್ಲಿ, ಗಂಟಲಿಂದ, ಗಂಟಲಿಂದ ಬರ್ಬೇಕು, ಶಬ್ದ ಹೊರಗೆ ಬರ್ಬೇಕು. ಒನ್ ಒನ್ ಟೂ ತ್ರೀ ಹಾ, ಹೇಳು. ಯಾರು ಕಳಿಸಿದ್ದಾರೆ? ಯಾರು ಕಳಿಸಿದ್ದಾರೆ? ಯಾರು ಕಳಿಸಿದ್ದಾರೆ? ನಿನ್ ಮೇಲೆ Vamachar ಯಾರು ಮಾಡಿದ್ದಾರೆ? ಯಾರು ಮಾಡಿದ್ದಾರೆ ಅವ್ರ ಹೆಸರು ಹೇಳ್ಬೇಕು. ಯಾರು ಮಾಡಿದ್ದಾರೆ ಹೇಳ್ಬೇಕು. ಯಾಕೆ ಯಾಕೆ ಹೇಳಲ್ಲ? ಯಾಕೆ ಹೇಳಲ್ಲ? ಏನ್ ಏನ್ ತೊಂದರೆ ಏನದ? ತೊಂದರೆ ಏನದ? ತೊಂದರೆ ಏನದ ಈಗ? ತೊಂದರೆ ಏನಿದೆ? ಹಾ, ಹೇಳು. ಯಾರು ಕಳಿಸಿದ್ದಾರೆ ನಿನ್ಗೆ? ನಿನ್ಗೆ ಯಾರು ಕಳಿಸಿದ್ದಾರೆ? ಯಾರು ಕಳಿಸಿದ್ದಾರೆ? ಹಾ, ಹೇಳ್ಬೇಕು, ಹೇಳ್ಬೇಕು, ಹೇಳು. ಬರ್ಲಿ, ಬರ್ಲಿ, ಸ್ವರ ಬರ್ಲಿ. ಯಾರು ಕಳಿಸಿದ್ದಾರೆ ನಿನ್ಗೆ? ಯಾರು ಕಳಿಸಿದ್ದಾರೆ? ಅವ್ರ ಹೆಸರು ಹೇಳ್ಬೇಕು, ಹೇಳ್ಬೇಕು, ಹೇಳ್ಬೇಕು. ಕಳಿಸಿದ್ದಾರೆ ನಿನ್ಗೆ ಯಾರು ಕಳಿಸಿದ್ದಾರೆ? ನಿನ್ಗೆ ಕಳಿಸಿದ್ದಾರೆ. ಹಾ, ಹಾ, ಕಳಿಸಿದ್ದಾರೆ. ಹಾ, ಕಳಿಸಿದ್ದಾರೆ, ಯಾರೋ ಕಳಿಸಿದ್ದಾರೆ, ಯಾರೋ ಕಳಿಸಿದ್ದಾರೆ. ನೀನ್ ಹೆಸರು ಹೇಳ್ಬೇಕು, ಯಾರು ನೋಡು. ನಿನ್ಗೆ ಯಾರು ಕಳಿಸಿದ್ದಾರೆ ಹೇಳಿದ್ರೆ ನಿನಗೆ ಮುಕ್ತಿ ಕೊಡ್ತೀನಿ, ಇಲ್ಲ ಅಂದ್ರೆ ಇಲ್ಲ, ಇಲ್ಲ ಅಂದ್ರೆ ಇಲ್ಲ. ನೋಡು, ಆಮೇಲೆ ನೋಡು, ನನ್ನ ಮಂತ್ರ ಪ್ರಯೋಗ ಆಗ್ಬೇಡ್ರಿ, ನಿಂಗೆಲ್ಲ ಸುಟ್ಟು ಹೋಗ್ತೀಯಾ, ಸುಟ್ಟು ಹೋಗ್ತೀಯಾ, ಸುಟ್ಟು ಹೋಗ್ತೀಯಾ. ಹ್ಮ್, ಹೇಳ್ಬೇಕು, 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 ಹೇಳ್ಬೇಕು. ಹ್ಮ್, ಬರ್ಲಿ, ಮಾತು ಬರ್ಲಿ, ಮಾತು ಬರ್ಲಿ. ಏನಾಗ್ತಾ ಇದೆ ಈಗ? ಏನಾಗ್ತಾ ಇದೆ? ಏನ್ ತೊಂದರೆ ಆಗ್ತಾ ಇದೆ ನಿನ್ಗೆ ಹೇಳು? ಏನ್ ತೊಂದರೆ ಆಗ್ತಾ ಇದೆ? ಏನ್ ತೊಂದರೆ ಆಗುತ್ತೆ ನಿನಗಾಗುವ ರೀತಿ? ನಿನಗೇನಾಗುತ್ತದೆ ಅದು ನಿನಗೆ Vamachar ಮಾಡಿದವರಿಗೆ ಹೋಗ್ಬೇಕು, ಹೋಗ್ಬೇಕು, ಅವ್ರಿಗೆ ಹೋಗ್ಬೇಕು. ಹ್ಮ್, ನಿನಗೆ ಯಾರು Vamachar ಮಾಡ್ತಾರೆ ಎಲ್ಲವೂ ಅವರಿಗೆ ಹೋಗ್ಬೇಕು, ಎಲ್ಲವೂ ಹೋಗ್ಬೇಕು. ಹ್ಮ್, ಹೋಗ್ಬೇಕು, ಹೋಗ್ಬೇಕು. ಹ್ಮ್ ಹ್ಮ್ ಅವರಿಗೆ ರಿಟರ್ನ್ ಮಾಡ್ತಾ ಇದ್ದೇನೆ, ರಿಟರ್ನ್ ಮಾಡ್ತಾ ಇದ್ದೇನೆ, ರಿಟರ್ನ್ ಮಾಡ್ತಾ ಇದ್ದೇನೆ, ಮಾಡ್ತಾ ಇದ್ದೇನೆ. ಹ್ಮ್ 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 ಹಾ, ಹೇಳ, ಮಾಡ ಮಾಡು ಮಾಡಬೇಕು, ಮಾಡಿ ಮಾಡಿ ಬರ್ರಿ, ಬರ್ರಿ. ಹಾ ಹಾ ಹಾ, ಹೇಳು. ಹಾ, ಹೇಳ್ಬೇಕು, ಈಗ ಹೇಳ್ಬೇಕು ನನಗೆ. ನನಗೆ ಹೇಳದೆ ಇದ್ರೆ ನಾನು ಬಿಡೋದಿಲ್ಲ. ಹ್ಮ್, ಅಲ್ಲ ನೋಡ, ಏ ಒದರಾಗಿಲ್ಲ, ಒದರಾಗಿಲ್ಲ. ನೀನ್ ಏನಾದ್ರು ಹೇಳ್ಬೇಕಂತ ನನಗೆ, ನನಗೆ ಹೇಳಬೇಕು, ಹೇಳಬೇಕು. ಹ್ಮ್, ಬರ್ಲಿ, ಬರ್ಲಿ, ಹೊರಗೆ ಬರ್ಲಿ, ಹೊರಗೆ ಬರ್ಲಿ. ಯಾರು ಮಾಡಿದ್ದಾರೆ ಅದನ್ನು ಹೊರಗೆ ತಗೋಬೇಕು, ವಾಪಸ್ ತಗೋಬೇಕು. ಯಾವುದೇ ಮಂತ್ರವಾದಿ ಮಾಡಿದ್ರು ಕೂಡ ಅದನ್ನು ವಾಪಸ್ ತಗೋಬೇಕೀಗ. ನಾನು ಆಮೇಲೆ ಆ ಮಂತ್ರವಾದಿಯನ್ನು ಬಿಡೋದಿಲ್ಲ, ಬಿಡೋದಿಲ್ಲ ಅವನೇ. ಹೇಳು, ಹೊರಗೆ ಹೋಗು, ನಡೆ ಹೊರಗೆ, ಹೊರಗೆ ನಡೆ, ಹೊರಗೆ ಹೋಗು, ಹೊರಗೆ ಹೋಗು. ಮತ್ಯಾವ ಕಾರಣಕ್ಕೂ ಇಲ್ಲಿ ಬರಬಾರ್ದು. ನನ್ನ ಮಂತ್ರವಾದಿಗೂ ಕೂಡ ನಾನು ಚಾಲೆಂಜ್ ಮಾಡ್ತೀನಿ, ಈ ಯಾವ ಕಾಲಕ್ಕೂ ಈ ವ್ಯಕ್ತಿಗಳ ಮೇಲೆ ಯಾವುದು ಮಾಟ ಮಂತ್ರ ಮಾಡ್ತಕ್ಕದ್ದಲ್ಲ ಇವತ್ತಿನಿಂದ. ಅಕಸ್ಮಾತ್ ಮಾಡಿದ್ರೆ ಅದು ನಿಮಗೆ ಸೇರುತ್ತದೆ, ಅದರ ಕಷ್ಟ ನೀನೇ ಅನುಭವಿಸ್ಬೇಕಾಗತ್ತೆ. ಆ ನೋಡೋ, ನಾನು ಹೇಳ್ತಾ ಇದ್ದೀನಿ, ಒನ್ ಟೂ ತ್ರೀ ಫೈವ್ ಜಾಗ ಬಿಡ್ಬೇಕು. ನೋಡು, ಎಲ್ಲವನ್ನು Vamachar ಮಾಡಿದ್ದೆಲ್ಲವೂ ಈಗ ಹೊರಟು ಹೋಗ್ಬಿಡ್ಬೇಕು, ಹೊರಟು ಹೋಗ್ಬಿಡ್ಬೇಕು, ಹೋಗ್ಬಿಡ್ಬೇಕು. ಈ ದೇಹದಿಂದ ಎಲ್ಲವೂ ಹೊರಗೆ ಹೋಗ್ಬೇಕು, ಈ ದೇಹದಿಂದ ಎಲ್ಲವೂ ಹೊರಗೆ ಹೋಗ್ಬೇಕು. ಇನ್ನು ಮುಂದೆ ಯಾವ ಕಾರಣಕ್ಕೂ ಈ ದೇಹದ ಮೇಲೆ Vamachar ಮಾಟ ಮಂತ್ರ ಯಾವುದೂ ನಡೀಕೂಡದು. ಇದು ನಾನು ಹೇಳ್ತಾ ಇರುವುದು ಆಜ್ಞೆ. ಇದನ್ನೇ ಮೀರಿ ನಡೆದರೆ ನಾನು ಯಾವ ಕಾಲಕ್ಕೂ ಅವನು ಬಿಡಲ್ಲ, ಅವನ ಮಂತ್ರವಾದಿಯನ್ನು ಬಿಡಲ್ಲ ನಾನು.
ಹೋಗೋ ಹೋಗೋ. ನೋಡ್, ನಾನೀಗ ಐದರಿಂದ ಶೂನ್ಯ ಇರುವವರೆಗೂ ಈ ದೇಹದಿಂದ ಎಲ್ಲ ಕೆಟ್ಟ ಕೆಲಸಗಳು ಏನೇನು ಮಾಡಿದ್ರೆ ಎಲ್ಲನೂ ವಾಪಸ್ ತಗೊಂಡು ಹೋಗ್ಬೇಕು. ಯಾವ್ಯಾವುದನ್ನು ನೀವು Vamachar ಮಾಡಿದ್ರೆ ಎಲ್ಲವೂ ಹೊರಗೆ ಹೋಗ್ಬೇಕು. ಐದು, ನಾಲ್ಕು, ಮೂರು, ಎರಡು, ಒಂದು, ಶೂನ್ಯ. ಹೊರಗೆ ಬರ್ ಯಥಾ ಪ್ರಕಾರದಲ್ಲಿ ಬರಬೇಕು. ಎಲ್ಲ ಒಳಗಿಂದ ಹೋಗ್ ಹೊರಗೆ ಹೋಗಿ ಶುದ್ಧ ಮನಸ್ಸರಾಗಿ ಈ ವ್ಯಕ್ತಿಯನ್ನ, ಹಾಲೇಶವರನ್ನ ಯಾವ ಕಾಲಕ್ಕೂ ಕಾಡತಕ್ಕದ್ದಲ್ಲ. ಈಗ ನಾನು ಹಾಲೇಶವರನ್ನ ಯಥಾ ಸ್ಥಿತಿಗೆ ತರ್ತಾ ಇದ್ದೀನಿ. ಈವರೆಗೆ ನಡೆದ ಎಲ್ಲ ವಿಷಯಗಳನ್ನು ಹಾಲೇಶ್ ಮರೆತು ಬಿಡ್ತಾರೆ. ಎರಡೂ ಕೈಗಳನ್ನು ಉಜ್ಜಿಕೊಂಡು ಮುಖದ ಮೇಲೆ ತಿಕ್ಕಿಕೊಂಡು ನಗನಗತ ಸುಖ ಸಂತೋಷದಿಂದ ಈ ದೇಹ ಬಾಳ್ತದ. ಎದ್ದು ಎಲ್ಲ ಕ್ಲೀನ್ ಆತಿ, ಎಲ್ಲ ಕ್ಲೀನ್ ಆತು, ಕ್ಲೀನ್ ಆತು. ಎಷ್ಟು ವೇಳೆ ಮಲ್ಕೊಂಡಿದ್ರಿ?
ಸ್ವಲ್ಪ ಹೊತ್ತು.
ಮಲ್ಕೊಂಡಿದ್ರಿ. ನಿದ್ರೆ ಬಂತ?
ಹ್ಮ್.
ಏನಾದ್ರು ನೆನಪಿದೆಯಾ?
ಹಸಿರು ನಗರ ನಿರ್ಮಾಣ ಮಾಡಲು
ಏನು ಗೊತ್ತಿಲ್ಲ.
ಸ್ವಚ್ಛ ನಗರ, ನಗರ ಜೀವನ.
ಏನ್ ನಡೀತು ಗೊತ್ತಿಲ್ಲ. ಹೌದಾ? ನಗ್ತಾ ಇರ್ಬೇಕಿನ್ನು. ಯಾವುದು ಕಷ್ಟಗಳನ್ನ ದುಃಖದಲ್ಲಿ ನೀವಿರ್ತು ಕೊಡು, ನಿಮ್ಮ ಎಲ್ಲ ದುಃಖಗಳು ಪರಿ ಪರಿಹಾರ ಆಗುತ್ತೆ. ಹಾ, ಈಗ ನಮ್ಮ ದೇಹದಲ್ಲಿರುವಂತಹ ಎಲ್ಲವನ್ನ ನಾನು ಪರಿಹಾರ ಮಾಡಿದ್ದೀನಿ. ಈಗ ಎಷ್ಟು ವಯಸ್ಸು ನಿಮ್ಗೆ?
ಐವತ್ತು.
ಐವತ್ತು ವರ್ಷ.
ಐವತ್ತು.
ಐವತ್ತು ವರ್ಷವಿದ್ದು ನಿಮ್ಗೆ ಇನ್ನೇ ಮುಂದಿನ ಜೀವನ ಒಳ್ಳೇದಿರುತ್ತೆ, ಯಾವ ತೊಂದರೆಯೂ ಬರೋದಿಲ್ಲ.
ಹುಲಿಕಲ್ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಿಂದ ಹಮ್ಮಿಕೊಂಡ ಸ್ವಚ್ಛ ಹಾಗೂ ಹಸಿರು ನಗರ ನಿರ್ಮಾಣಕ್ಕಾಗಿ
ಆಯ್ತಾ? ಚಾಲೆ ಓಕೆ.
ಮುಂದೆ ಬನ್ನಿ.
ಮಧ್ಯರಾತ್ರಿ ಕರ್ಕೊಂಡು ಹೋಗಿ ಮುಳ್ಳಾಗೆಲ್ಲ ಕಳೆಯಾಗೆಲ್ಲ ಎಲ್ಲೋ ಜಾಗದಾಗೆ ಯಾ ಯಾವ್ಯಾದ್ರಾಗೆಲ್ಲ ಹೊಡೆದು ಪ್ರತಿ ಮೈ ತುಂಬ ಬಾಸುಂಡೆ ಎಲ್ಲ ಬಂದ್ರು ಏನು ಬಿಡಕ್ಕಾಗ್ಲಿಲ್ಲ.
ಹೌದಾ?
ಹ್ಮ್ ಬಹಳ ಪ್ರಯತ್ನ ಮಾಡೀನಿ.
ಹಾ, ಈಗ ಹೇಗಾಯ್ತು?
ಈಗ ಏನಿಲ್ಲ, ಬಹಳ ಈಸಿಯಾಗಿ ಮೈಂಡ್ ರಿಲ್ಯಾಕ್ಸ್ ಇದು ರಿಲ್ಯಾಕ್ಸ್ ಆಗ್ತಿದೆ, ಈಸಿಯಾಗಿ ರಿಲ್ಯಾಕ್ಸ್ ಆಗ್ತದೆ.
ಈಗ ರಿಲ್ಯಾಕ್ಸ್ ಆಯ್ತು.
ಹ್ಮ್ ಅಷ್ಟೆಲ್ಲ ಹದಿನೈದು ದಿನಗಟ್ಲೆ ಮೈ ತುಂಬಾ ಬಾಸುಂಡೆಗಳು ಮೂಡಂಗ್ ಹೊಡೆದು ಹೊಡೆಯೋದು, ಬಿಟ್ಟು ಹೋಗು ಬಿಟ್ಟು ಹೋಗು ಅಂತೇಳಿ.
ಹ್ಮ್ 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 ಹ್ಮ್
ಹಾಗಾಗಿ ಬೇರೆ ತರ ಅಲ್ಲ, ನನಗೆ ಎಂಬತ್ ಪರ್ಸೆಂಟು
ಹ್ಮ್
ನನ್ನ ದೇಹ ನನ್ನ ಕಂಟ್ರೋಲ್ ಆಗಿರ್ತದೆ.
ಹ್ಮ್ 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 ಹ್ಮ್
ಒಂದ್ ಇಪ್ಪತ್ತು ಪರ್ಸೆಂಟ್ ಅಷ್ಟೇ ನಾನು ಎಚ್ಚರವಾಗಿದ್ದೀನಿ ಅಂತ ನನಗೆ ಗೊತ್ತಾಗೋದು.
ಹ್ಮ್ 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 ಹ್ಮ್
ಆ ತರ ಎಲ್ಲ ಇದು ಆಗ್ತಿತ್ತು. ಬಹಳ ಬಹಳ ವರ್ಷದಿಂದ ಪ್ರಯತ್ನ ನಂದು.
ಹ್ಮ್
ಎಲ್ಲೋ ತಿಂಗಳಿಗೆ ಒಂದ್ ನಾಲ್ಕು ಜನ ಅಂತೂ ಮಿನಿಮಮ್, ತಿಂಗಳಿಗೆ ನಾಲ್ಕು ಜನ ಮಿನಿಮಮ್ ನಾನು ಭೇಟಿ ಆಗ್ತಿದ್ದೆ.
ಹೋಗಿದ್ರಿ, ಭೇಟಿ ಆಗ್ತದೆ.
ಹ್ಮ್
ಅವಾಗೇನು ಫಲಕಾರಿ ಆಗ್ಲಿಲ್ಲ, ಜಾಸ್ತಿ ಆಯ್ತು.
ಜಾಸ್ತಿನೇ ಆಗೋದು, ಜಾಸ್ತಿ ಆಗೋದು.
ಎಷ್ಟು ಹಣ ಖರ್ಚು ಮಾಡಿದ್ರಿ?
ಬಹಳ ಅತಿ ಕಡಿಮೆ ಅಂದ್ರೆ ನೀವು ಒಬ್ರೇ.
ಹಾ
ಎಲ್ಲರೂ ಜಾಸ್ತಿ ಮೂವತ್ತು ನಲವತ್ತು ಐವತ್ತು ಲಕ್ಷ ಹಿಂಗೆಲ್ಲ ಮಾಡಿದೀನಿ.
ಹ್ಮ್ ಹ್ಮ್
ಟೋಟಲಿ ಹೇಳಕ್ ಅಂದ್ರೆ ಎಷ್ಟು ಖರ್ಚು ಮಾಡಿದೀನಿ ಅನ್ನೋಕ್ಕಿಂತ ನನ್ನ ಜೀವನನೇ ಹಾಳಾಗೋಗ್ಬಿಟ್ಟಿದೆ ಅದರಿಂದ.
ಹ್ಮ್ ಹ್ಮ್
ನೌಕರಿ, ದುಡ್ದಿದ್ ದುಡ್ಡು ಎಲ್ಲಾನು ದುಡ್ದೆಲ್ಲ ಹಿಂಗೆ ಇಂಥವಕ್ಕೆ ಹಾಕಿದ್ರೆ ಮತ್ತೆ ಮುಂದೆ ಮಕ್ಕಳು ಭವಿಷ್ಯ ಫ್ಯೂಚರ್ ಹೆಂಗೆ, ಯಾವ ತರ ನಾವು ಬದುಕಬೇಕು, ನಾಲ್ಕು ತರ ನೆಮ್ಮದಿಯಾಗಿ ಯಾವಾಗಿರ್ಬೇಕು ಅಂತ.
ಹ್ಮ್ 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 ಆ ರೀತಿಯನ್ನ
ಇದೇ ತರನೇ ಹಿಂಗೆ ಇರ್ಬೇಕು.
ಹಿಂಗೆ ಕಟ್ಬೇಕು.
ಹ್ಮ್ ಹಂಗೆ ಇದು ಫ್ರಂಟ್.
ಹ್ಮ್ ಹಾಗೆ ಇದು ಫ್ರಂಟ್.
ಹ್ಮ್
ನೀವು ಯಾರು ಯಾವ ಮನೆ ದಿಕ್ಕಿನಲ್ಲಿ ಆ ಜನ ಬರ್ತಾರಲ್ಲ, ಹಾ, ಇದು ಎಲೆಕ್ಟ್ರಾನಿಕ್ ಸಿ ಸಿ ಟಿ ವಿ ಇದ್ದಂಗೆ ಒಳಗೆ ಒಳ ಬರ್ತಾರೆ, ಹೊರಗೆ ಬರಿಬಾರ್ದು.
ಹ್ಮ್ ಹ್ಮ್ ಮನೆ ಒಳ ಭಾಗಕ್ಕೆ ಕಟ್ಬೇಕು, ಹೊರ ಭಾಗ ಒಳ ಭಾಗ.
ಹೊರಗಡೆ ಇಲ್ಲಿ ಎಂಟ್ರೆನ್ಸ್ ಬಂದ್ರಲ್ಲ, ಒಳಗಡೆ
ಹ್ಮ್ ಒಳಗಡೆಗೆ ಕಟ್ಟಬೇಕು.
ಹ್ಮ್ ಇದರ ತಲೆಯಿಂದ ಕೆಳಗೆ ಎಲ್ಲರೂ ಬರ್ಬೇಕು.
ಹ್ಮ್ ಹ್ಮ್
ಹ್ಮ್ ಬನ್ನಿ. ಆಮೇಲೆ ಇದು ಇದು ಹಾಕಬೇಕು, ನಿಮ್ಮ ಜೇಬಿನಲ್ಲಿ ಹಾಕಿದ್ರಲ್ಲ ಅದು ಯಂತ್ರ ಇದೆ.
ಹ್ಮ್
ಹ್ಮ್ ಅದು ಹಾಕಿ.
ಹ್ಮ್
ಆಮೇಲೆ ಮುಗಿತಲ್ಲ.
ಇವು ಮೂರು ಹಣ್ಣು.
ಪೂಜೆ ಆದ್ಮೇಲೆ ನೀವೇ ಸೇವಿಸ್ಬೇಕು.
ಒಬ್ರೇ.
ಬೇರೆದವ್ರಿಗೆ.